ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ದುಷ್ಕೃತಃ ಧರ್ಮಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ ಯುಗೆ. ಸ್ನೇಹಿತರೆ, ಮಹಾವಿಷ್ಣುವಿನ ದಶಾವತಾರದ ಬಗ್ಗೆ ನಿಮಗೆಲ್ಲ ಗೊತ್ತೇ ಇರುತ್ತೆ. ಆ ದಶಾವತಾರಗಳಲ್ಲಿ ಕೊನೆಯ ಅವತಾರನೇ ಈ ಕಲ್ಕಿ ಅವತಾರ. ಕಲಿಯುಗದ ಅಂತ್ಯದಲ್ಲಿ ಮಹಾವಿಷ್ಣು ಕಲ್ಕಿಯ ಅವತಾರವನ್ನು ತಾಳಿ ಇಲ್ಲಿನ ಅಧರ್ಮವನ್ನೆಲ್ಲ ನಾಶ ಮಾಡಿ ಧರ್ಮವನ್ನು ಪುನಃ ಸ್ಥಾಪಿಸುವುದಕ್ಕೆ ಈ ಭೂಮಿಗೆ ಬರ್ತಾನೆ ಅನ್ನೋ ವಿಷಯ ನಮ್ಮ ಹಿಂದೂ ಪುರಾಣಗಳಲ್ಲಿ ಉಲ್ಲೇಖವಾಗಿದೆ. ಹಾಗಾದರೆ ಈ ಕಲ್ಕಿ ಹೇಗೆ, ಎಲ್ಲಿ, ಯಾವಾಗ ಹುಟ್ಟುತ್ತಾನೆ, ಅವನ ಜನ್ಮಕ್ಕೆ ಬೇಕಾದ ತಯಾರಿಗಳನ್ನು ಈಗಾಗಲೇ ಮಾಡಿಕೊಂಡಿದ್ದಾನಾ ಅಥವಾ ಅದಕ್ಕೆ ಇನ್ನೂ ಸಮಯ ಇದೆಯಾ, ಇವುಗಳ ಬಗ್ಗೆ ನಮ್ಮ ಪುರಾಣ ಏನು ಹೇಳುತ್ತೆ ಅನ್ನೋದನ್ನು ನಿಮ್ಮೆದುರಿಗೆ ತಂದಿಡುವ ಪ್ರಯತ್ನವೇ ಈ ವಿಡಿಯೋ. ಅದಕ್ಕಿಂತ ಮುಂಚೆ ಸನಾತನ ಪರಂಪರೆಯ ಬಗ್ಗೆ ಇಂಥ 100 ವಿಷಯವನ್ನು ತಿಳಿಯುವುದಕ್ಕೆ ನಮ್ಮ Shourya ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಸ್ನೇಹಿತರೆ, ಗರುಡ ಪುರಾಣದ ಪ್ರಕಾರ ವಿಷ್ಣುವಿನ ಮೊದಲ 4 ಅವತಾರಗಳು ಅಂದರೆ ಮತ್ಸ್ಯ, ಕೂರ್ಮ, ವರಾಹ ಮತ್ತು ನರಸಿಂಹ ಅವತಾರಗಳು ಸತ್ಯಯುಗದಲ್ಲಿ ಆಗುತ್ತೆ. ಅನಂತರದ 3 ಅವತಾರಗಳು ಅಂದರೆ ವಾಮನ, ಪರಶುರಾಮ ಮತ್ತು ಶ್ರೀರಾಮಚಂದ್ರನ ಅವತಾರಗಳು ತ್ರೇತಾಯುಗದಲ್ಲಿ ಆಗುತ್ತೆ. 8ನೇ ಅವತಾರಗಳು ಶ್ರೀಕೃಷ್ಣನಾಗಿ ದ್ವಾಪರ ಯುಗದಲ್ಲಿ ಆದರೆ 9 ಮತ್ತು 10ನೇ ಅವತಾರಗಳಾದ ಬುದ್ಧ ಮತ್ತು ಕಲ್ಕಿಯ ಅವತಾರ ಈ ಕಲಿಯುಗದಲ್ಲಿ ಆಗುತ್ತೆ ಅಂತ ಗರುಡ ಪುರಾಣ ಹೇಳುತ್ತೆ. ಇವುಗಳಲ್ಲಿ 9 ಅವತಾರಗಳು ಈಗಾಗಲೇ ಆಗಿ ಹೋಗಿದೆ. ಇನ್ನು ಉಳಿದಿರೋ ಕೊನೆಯ ಅವತಾರನೇ ಈ ಕಲ್ಕಿ ಅವತಾರ. ಇದು ಈ ಕಲಿಯುಗದ ಕೊನೆಯಲ್ಲಿ ಸಂಭವಿಸುತ್ತೆ ಅಂತ ನಮ್ಮ ಹಲವಾರು ಪುರಾಣಗಳಲ್ಲಿ ಉಲ್ಲೇಖಿಸಲಾಗಿದೆ. ಅವತ್ತು ಭಯಾನಕವಾದ ದಿನ, ಕಲ್ಲಿನ ಕೋಳಿ ಕೂಗುತ್ತೆ, ಪ್ರಪಂಚ ಪ್ರಳಯವಾಗುತ್ತೆ, ಕಲ್ಲಿನ ಬಸವ ಮಾತಾಡುತ್ತೆ. ಆಗ ಶ್ರೇಷ್ಠ ಯೋಧನೊಬ್ಬ ಹುಟ್ಟಿ ಬರ್ತಾನೆ. ಅಧರ್ಮವನ್ನು ನಾಶ ಮಾಡಿ ಕೆಟ್ಟವರನ್ನೆಲ್ಲ ಸಂಹಾರ ಮಾಡಿ ಒಳ್ಳೆಯವರನ್ನು ಕಾಪಾಡುತ್ತಾನೆ. ಕಲಿಯುಗವನ್ನು ಅಂತ್ಯ ಮಾಡಿ ಸತ್ಯಯುಗಕ್ಕೆ ಮುನ್ನುಡಿ ಬರೀತಾನೆ. ಆದ್ದರಿಂದ ಇಡೀ ಪ್ರಪಂಚ ಶಾಂತಿ ಸುಖ ನೆಮ್ಮದಿಯಿಂದ ನೆಲೆಸುತ್ತೆ ಅಂತ ನಂಬಿಕೆ ಇದೆ. ಹಾಗೆ ಜನಿಸುವ ಆ ಯೋಧ ಬೇರಿನ್ಯಾರೂ ಅಲ್ಲ, ಸಾಕ್ಷಾತ್ ಮಹಾವಿಷ್ಣುವಿನ 10ನೇ ಅವತಾರವಾದ ಕಲ್ಕಿ. ಈ ಎಲ್ಲ ಮಾಹಿತಿಯನ್ನು ನಾನು ಹೇಳುತ್ತಿರುವುದಲ್ಲ, ಈ ಎಲ್ಲ ವಿಷಯಗಳು ಕೂಡ ವಿಷ್ಣು ಪುರಾಣದಲ್ಲಿದೆ. ಈ ಪುರಾಣದ ಪ್ರಕಾರ ಕಲಿಯುಗದ ಅತ್ಯಂತ ಭೀಕರವಾದ ಯುಗ. ಈ ಕಲಿಯುಗದ ಜನ ಭಗವಂತನನ್ನು ಮರೆತು ತಮ್ಮನ್ನು ತಾವೇ ದೇವರು ಅನ್ಕೋತಾರೆ. ನೈತಿಕತೆ ನಾಶವಾಗಿ ಇಡೀ ಭೂಮಿಯಲ್ಲಿ ಅನೈತಿಕತೆ, ಅಧರ್ಮ ತುಂಬಿಕೊಳ್ಳುತ್ತೆ. ದ್ವೇಷ, ಅಸೂಹೆ, ಅತ್ಯಾಚಾರ, ಅನಾಚಾರದಿಂದ ಇಡೀ ಭೂಮಿಯೆಲ್ಲ ಹಿಂಸೆಯಿಂದ ತುಂಬಿಕೊಳ್ಳುತ್ತೆ. ಸ್ವಾರ್ಥಕ್ಕೊಳಗಾದ ಮನುಷ್ಯ ತನ್ನ ಸ್ವಾರ್ಥಕ್ಕಾಗಿ ಎಂಥ ಕಾರ್ಯಕ್ಕಾದರೂ ಮುಂದಾಗುತ್ತಾನೆ. ಇಡೀ ಭೂಮಿಯ ತುಂಬ ಅಶಾಂತಿ ರುದ್ರ ತಾಂಡವಾಡುತ್ತೆ. ಹೀಗಂತ ಪುರಾಣಗಳಲ್ಲಿ ದಾಖಲಿಸಲಾಗಿದೆ. ಆದರೆ ಕಲಿಯುಗ ಯಾವಾಗ ಅಂತ್ಯವಾಗುತ್ತೆ ಅನ್ನೋ ವಿಷಯ ಮಾತ್ರ ಯಾವ ಪುರಾಣದಲ್ಲೂ ಕೂಡ ಇಂಥದ್ದೇ ನಿರ್ದಿಷ್ಟ ಸಮಯದಲ್ಲಿ ಆಗುತ್ತೆ ಅಂತ ಎಲ್ಲೂ ಕೂಡ ಕಾಣಿಸುವುದಿಲ್ಲ. ಈ ಭೂಮಿಯ ಅಂತ್ಯಕ್ಕೆ ವಿಜ್ಞಾನಿಗಳು ಒಂದು ಥಿಯರಿಯನ್ನು ಕೊಟ್ಟರೆ, ಒಂದೊಂದು ಧರ್ಮ ಗ್ರಂಥಗಳು ಒಂದೊಂದು ವಿವರಣೆಯನ್ನು ಕೊಡುತ್ತೆ. ಇನ್ನು 2012ರಲ್ಲಿ ಪ್ರಳಯವಾಗೇ ಬಿಡುತ್ತೆ ಅಂತ ಜನರಲ್ಲಿ ಗೊಂದಲ ಆತಂಕ ಸೃಷ್ಟಿ ಮಾಡಿದವರೆಲ್ಲ ತಮಗೆ ತೋಚಿದ್ದನ್ನು ಹೇಳಿಕೊಂಡು ಹಣವನ್ನು, ಪಬ್ಲಿಸಿಟಿಯನ್ನು ಪಡೆದುಕೊಳ್ಳುವುದಕ್ಕೆ ಪ್ರಯತ್ನಿಸಿದ್ದು ನಿಮ್ಮಲ್ಲಿ ತುಂಬ ಜನಕ್ಕೆ ಗೊತ್ತು. ಆಗ ಪ್ರಳಯ ಆಗೋದಿರಲಿ, ಚಿಕ್ಕ ಮಳೆ ಹನಿ ಕೂಡ ಬೀಳಲಿಲ್ಲ. ಪ್ರಳಯ ಅಂದರೆ ಬರೀ ಓಳು ಅನ್ನೋ ಭಾವನೆ ಜನರಲ್ಲಿ ಬಂತೇ ಹೊರತು ಅದು ಯಾರ ಮೇಲೂ ಪ್ರಭಾವವನ್ನಂತೂ ಬೀರಲಿಲ್ಲ. ಇನ್ನು ನಮ್ಮ ಸನಾತನ ಧರ್ಮಗಳು ಪುರಾಣಗಳಲ್ಲಿ ಪ್ರಳಯದ ದಿನಾಂಕವನ್ನು ನೋಡೋದಾದರೆ ಇಂಥದ್ದೇ ದಿನ ಈ ಪ್ರಳಯ ಅನ್ನೋದು ಸಂಭವಿಸುತ್ತೆ ಅಂತ ಎಲ್ಲೂ ಕೂಡ ದಾಖಲಾಗಿಲ್ಲ. ಆದರೆ ವಿನಾಶ ಅನ್ನೋದು ಮಾತ್ರ ಆಗೇ ಆಗುತ್ತೆ, ಪ್ರತಿ ಕಡೆ ಕೂಡ ಇದು ಶತಸಿದ್ದು ಅನ್ನೋದು ಪುರಾಣಗಳಲ್ಲಿ ದೃಢವಾದ ಉಲ್ಲೇಖ. ಯಾವಾಗ ಯಾವಾಗ ಈ ಪ್ರಪಂಚದಲ್ಲಿ ಅನಾಚಾರ ಅಧರ್ಮಗಳು ಹೆಚ್ಚಾದಾಗ ವಿಷ್ಣು ಅವತಾರವನ್ನೆತ್ತಿ ಈ ಜಗತ್ತನ್ನು ಉದ್ಧರಿಸುತ್ತಾನೆ ಅಂತ ನಂಬಲಾಗುತ್ತೆ. ಇವತ್ತಿನ ಪರಿಸ್ಥಿತಿಗಳನ್ನು, ನಮ್ಮ ನಡುವೆ ನಡೀತಾ ಇರೋ ಘಟನೆಗಳನ್ನು ನೋಡ್ತಾ ಇದ್ದರೆ ನಾವು ಕೂಡ ಅಂತಹ ವಿನಾಶದ ಅಂಚಿಗೆ ಸಾಗ್ತಾ ಇದ್ದೀವಿ ಅನ್ನೋ ಅನುಮಾನ ಮಾತ್ರ ಬರದೇ ಇರೋದಿಲ್ಲ. ಯಾಕಂದರೆ ಈ ದಶಾವತಾರದ ಪ್ರತಿ ಹಂತವನ್ನು ಗಮನಿಸಿದರೆ ಈ ಪ್ರಪಂಚದಲ್ಲಿ ಆಗ್ತಾ ಇದ್ದ ಅಸಮತೋಲನವನ್ನು ಕಾಪಾಡುವುದಕ್ಕೆ ಮಹಾವಿಷ್ಣು ಅವತಾರ ಹೇಗಾಯಿತು ಅನ್ನೋದು ನಿಮಗೆ ಅರ್ಥವಾಗುತ್ತೆ. ಈ ಕಲ್ಕಿ ಅವತಾರಕ್ಕಾಗಿ ಇಡೀ ಜಗತ್ತೇ ಎದುರು ನೋಡ್ತಿದೆ. ಈ ಕಲ್ಕಿ ಯುಗದ ಕೊನೆ ಹಾಗೂ ಸತ್ಯಯುಗದ ಆರಂಭ ಸಂಧಿಕಾಲದಲ್ಲಿ ಜನಿಸುತ್ತಾನೆ ಅಂತ ವಿಷ್ಣು ಪುರಾಣದಲ್ಲಿ ಉಲ್ಲೇಖ ಇದೆ. ಈ ಕಲ್ಕಿ ಜನಿಸುವ ಸ್ಥಳದ ಹೆಸರು ಶಂಬಾಲ. ಅಷ್ಟಕ್ಕೂ ಈ ವಿಷ್ಣು ಪುರಾಣದಲ್ಲಿ ಉಲ್ಲೇಖವಾದ ಈ ಶಂಬಾಲ ಇದೆಯಾ, ಇದ್ರೆ ಎಲ್ಲಿದೆ ಅಂತ ಕುತೂಹಲದಿಂದ ಸಾಕಷ್ಟು ಜನ ಸಂಶೋಧಕರು ಈ ಶಂಬಾಲ ಅನ್ನೋ ಪ್ರದೇಶವನ್ನು ಹುಡುಕಿಕೊಂಡು ಹೊರಟಿದ್ರು. ಮ್ಯಾಪ್ ಹಿಡ್ಕೊಂಡು ಈ ಶಂಬಾಲ ಎಲ್ಲಿದೆ ಅಂತ ಹುಡುಕಾಟ ನಡೆಸುತ್ತಾರೆ. ಯಾಕಂದರೆ ಭಾರತ ಅನ್ನೋದು ಈಗ ನಮ್ಮ ದೇಶದ ಮ್ಯಾಪ್ ಇರುವಷ್ಟು ಮಾತ್ರ ಭಾರತವಾಗಿರಲಿಲ್ಲ. ಒಂದು ಕಾಲಕ್ಕೆ ಭಾರತ ಇಡೀ ಹಿಮಾಲಯವನ್ನು, ಪಾಕಿಸ್ತಾನ್, ಟಿಬೆಟ್, ಅಫ್ಘಾನಿಸ್ತಾನನೇ ಎಲ್ಲವನ್ನೂ ಒಳಗೊಂಡ ಪ್ರದೇಶವಾಗಿತ್ತು. ಶಂಬಾಲ ಈ ಪ್ರದೇಶಗಳಲ್ಲಿ ಎಲ್ಲಿ ಬೇಕಾದರೂ ಇರಬಹುದು ಅನ್ನೋ ಅಭಿಪ್ರಾಯ ಹಿಟ್ಲರ್ನಿಂದ ಹಿಡಿದು ಬ್ರಿಟಿಷ್ ಅಧಿಕಾರಿಗಳವರೆಗೆ ಅಪಾರ ಜನ ಈ ವಿಷಯದ ಬಗ್ಗೆ ಸಂಶೋಧನೆಯನ್ನು ನಡೆಸುತ್ತಿದ್ದಾರೆ. ಅವರಿಗೆ ಈ ಪ್ರದೇಶ ಸಿಕ್ಕಿತಾ? ಶಂಬಾಲ ನಿಜವಾಗ್ಲೂ ಇದೆಯಾ? ಜನರ ಕುತೂಹಲವನ್ನು ಕೆರಳಿಸುವ ಪ್ರಶ್ನೆಯೇ ಇದು. ನೇಪಾಳದ ಸಮೀಪ ಶಾಂಗ್ರಿಲಾ ಅನ್ನೋ ಪ್ರದೇಶ ಇದೆ. ಈ ಶಾಂಗ್ರಿಲಾಗೂ ಪುರಾಣದ ಶಂಬಾಲಾಗೂ ಸಂಬಂಧ ಇದೆಯಾ ಅಂತ ಹುಡುಕುತ್ತಾ ಹೋದರೆ ಅನೇಕ ವಿಸ್ಮಯಕಾರಿ ವಿಷಯಗಳು ಅನಾವರಣಗೊಳ್ಳುತ್ತವೆ. ಅಲ್ಲಿ ಈ ಕಲ್ಕಿಯ ಜನ್ಮ ರಹಸ್ಯ ಬಿಚ್ಚಿಕೊಳ್ಳುತ್ತಾ ಹೋಗುತ್ತದೆ. ಇಷ್ಟಕ್ಕೂ ಎಲ್ಲಿದೆ ಆ ಶಂಬಾಲ? ಆ ನಿಗೂಢ ಊರನ್ನು ಹುಡುಕಿಕೊಂಡು ಹೊರಟವರು ಹೇಳಿದ್ದೇನು? ಈ ಎಲ್ಲ ವಿಷಯಗಳನ್ನು ಮುಂದಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.